ವಾಯುಮಾಲಿನ್ಯವೆಂಬುದು ಆಧುನಿಕ ನಾಗರಿಕ ಜಗತ್ತಿನ ಅಭಿಶಾಪಗಳಲ್ಲೊಂದು. ಜನಸಂಖ್ಯೆ ಹೆಚ್ಚಾಗುತ್ತಾ ಹೋದಂತೆ, ಮಾನವನ ಜೀವನ ಮಟ್ಟದಲ್ಲಿ ಸುಧಾರಣೆಯಾಗುತ್ತಾ ಹೋದಂತೆಲ್ಲ ಆತ ವಾಸಿಸುವ ಪರಿಸರದ ಮೇಲೆ ಒತ್ತಡ ಮತ್ತು ಆಕ್ರಮಣ ಹೆಚ್ಚಾಗುತ್ತಾ ಹೋಗುತ್ತಿದೆ. ವಿಶ್ವದ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳು, ಅಭಿವೃದ್ಧಿಶೀಲ ರಾಷ್ಟ್ರಗಳು ಮತ್ತು ಹಿಂದುಳಿದ ರಾಷ್ಟ್ರಗಳೆಲ್ಲವೂ ತಮ್ಮ ರಾಷ್ಟ್ರದ ಸಂಪನ್ಮೂಲಗಳನ್ನು ಸಮರ್ಪಕವಾಗಿ ಮತ್ತು ಅತಿ ವೇಗವಾಗಿ ಬಳಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದು, ಅದೇ ಕಾರಣಕ್ಕಾಗಿ ಪ್ರಕೃತಿಯ ಅರ್ಥಾತ್ ಪರಿಸರದ ದುರ್ಬಳಕೆ ನಿರಂತರವಾಗಿ ನಡೆಯುತ್ತಿದೆ. ಅದರಲ್ಲೂ ಮಾನವನು ತಾನು ವಾಸಿಸುವ ಪರಿಸರವನ್ನು ವಾಯುಮಾಲಿನ್ಯ, ಜಲಮಾಲಿನ್ಯ, ಶಬ್ದ ಮಾಲಿನ್ಯ, ಮಣ್ಣಿನ ಮಾಲಿನ್ಯ ಇವೇ ಮೊದಲಾದ ರೂಪದಲ್ಲಿ ತಾನೇ ಕಲುಷಿತಗೊಳಿಸುತ್ತಿದ್ದು ಪರಿಸರಕ್ಕೆ ಮಾರಕವಾಗಿ ಪರಿಣಮಿಸಿದ್ದಾನೆ. ವಾಯುಮಾಲಿನ್ಯದ ಅರ್ಥ: ವಾತಾವರಣವು ಒಂದು ಸಂಕೀರ್ಣ ಚಲನಶೀಲ ಸ್ವಾಭಾವಿಕ ಅನಿಲ ರೂಪದ ವ್ಯವಸ್ಥೆಯಾಗಿದ್ದು, ಭೂಗೋಳದ ಮೇಲಿನ ಜೀವಜಾಲಕ್ಕೆ ಪೂರಕವಾಗಿ ನಿಲ್ಲಲು ಅದು ಸಹಕಾರಿಯಾಗಿದೆ. ಮಾನವನಿಗೆ ಅಥವಾ ಇತರೆ ಜೀವಿಗಳಿಗೆ ತೊಂದರೆಯನ್ನುಂಟು ಮಾಡುವ, ಸ್ವಾಭಾವಿಕ ಪರಿಸರಕ್ಕೆ ಹಾನಿಯುಂಟು ಮಾಡುವ ರಾಸಾಯನಿಕ ವಸ್ತುಗಳು, ಜೈವಿಕ ವಸ್ತುಗಳು ಭೂಮಿಯ ವಾತಾವರಣವನ್ನು ಸೇರಿ ಭೂಮಿಯ ಮೇಲ್ಪದರದ ವಾಯುಮಂಡಲದ ಗಾಳಿಯು ಮಲಿನಗೊಳ್ಳುವುದನ್ನು ವಾಯುಮಾಲಿನ್ಯ ಎಂದು ಕರೆಯುತ್ತಾರೆ. ವಾಯುಮಾಲಿನ್ಯಕ್ಕೆ ಕಾರಣಗಳು. ಪ್ರಾಥಮಿಕ ಮಾಲಿನ್ಯಕಾರಕಗಳು: ಗಂಧಕದ ಡೈಆಕ್ಸೈಡ್, ಗಂಧಕದ ಆಕ್ಸೈಡ್ಗಳು SO2. ವಿವಿಧ ರೀತಿಯ ಕೈಗಾರಿಕೆಗಳಿಂದ ಮತ್ತು ಅಗ್ನಿ ಪರ್ವತಗಳಿಂದ SO2 ಉತ್ಪತ್ತಿಯಾಗುತ್ತದೆ. ಕಲ್ಲಿದ್ದಲು ಹಾಗೂ ಪೆಟ್ರೋಲಿಯಂಗಳಲ್ಲಿ ಗಂಧಕದ ಸಂಯುಕ್ತಗಳು ಇರುತ್ತವೆಯಾದ್ದರಿಂದ ಅವುಗಳ ಉರಿಯುವಿಕೆಯಿಂದ SO2 ಅನ್ನು ಉತ್ಪತ್ತಿ ಮಾಡುತ್ತವೆ. NO2. NO2 ನಂತಹ ವೇಗವರ್ಧಕವೊಂದರ ಸಮ್ಮುಖದಲ್ಲಿ ನಡೆಯುವ SO2 ನ ಆಕ್ಸಿಡೇಷನ್ನಿಂದಾಗಿ H2SO4 ರೂಪುಗೊಳ್ಳುವುದಲ್ಲದೆ ಅದರಿಂದ ಆಮ್ಲಮಳೆ ಉಂಟಾಗುತ್ತದೆ. ಸಾರಜನಕದ ಆಕ್ಸೈಡ್ಗಳು NO. ಉನ್ನತ ತಾಪಮಾನದ ದಹನ ಕ್ರಿಯೆಯಿಂದ ಹೊರಹಾಕಲು ಸಾರಜನಕದ ಡೈಆಕ್ಸೈಡ್ಗಳು ಕಂಡು ಮಬ್ಬಿನ ಗುಮ್ಮಟದಂತೆ ಅಥವಾ ಬೀಸುವ ಗಾಳಿಯಲ್ಲಿ ಗರಿ ಹೈಡ್ರೋಡೈನಾಮಿಕ್ಸ್ ಯಂತೆ ಇದನ್ನು ಕಾಣಬಹುದು. ಇಂಗಾಲದ ಮಾನಾಕ್ಸೈಡ್ CO.
ಇದು ಬಣ್ಣವಿಲ್ಲದ, ವಾಸನೆ ಇಲ್ಲದ ಅತ್ಯಂತ ವಿಷಕಾರಿ ಅನಿಲವಾಗಿದೆ. ನೈಸರ್ಗಿಕ ಅನಿಲ, ಕಲ್ಲಿದ್ದಲು ಅಥವಾ ಮರದಂತಹ ಇಂಧನದ ಅಪೂರ್ಣ ದಹನ ಕ್ರಿಯೆಯಿಂದ ಇದು ಉತ್ಪತ್ತಿಯಾಗುತ್ತದೆ. ವಾಹನಗಳಿಂದ ಹೊರಹೊಮ್ಮುವ ಗಾಳಿಯು ಇಂಗಾಲದ ಮಾನಾಕ್ಸೈಡ್ ಪ್ರಮುಖ ಮೂಲ ಎನ್ನಬಹುದು. ಇಂಗಾಲದ ಡೈಆಕ್ಸೈಡ್ CO2 ಇದೊಂದು ದಹನ ಕ್ರಿಯೆಯಿಂದ ಹೊರಹಾಕಲ್ಪಡುವ ಹಸಿರುಮನೆ ಅನಿಲವಾಗಿದ್ದರೂ ಜೀವಿಸುವ ಶರೀರ ರಚನೆಗಳಿಗೆ ಜೀವಾಧಾರವಾಗಿರುವ ಒಂದು ಅನಿಲವಾಗಿದೆ. ವಾತಾವರಣದಲ್ಲಿ ಇದೊಂದು ನೈಸರ್ಗಿಕ ಅನಿಲವಾಗಿದೆ. ಕ್ಲೋರೋಫ್ಲೋರೋಕಾರ್ಬನ್ CFC ಪ್ರಸ್ತುತ ಬಳಸದಂತೆ ನಿರ್ಬಂಧಿಸಲ್ಪಟ್ಟಿರುವ ಉತ್ಪನ್ನಗಳಿಂದ ಹೊರಹಾಕಲ್ಪಡುವ ಮಾಲಿನ್ಯಕಾರಕಗಳಾಗಿದ್ದು ಓಝೋನ್ ಪದರಕ್ಕೆ ಅವು ಹಾನಿಯುಂಟು ಮಾಡುತ್ತವೆ. ಅಣುಸ್ಫೋಟಗಳು, ರೇಡಾನ್ನ ವಿಕಿರಣಶೀಲ ಕೊಳೆದಂತಹ ಸ್ವಾಭಾವಿಕ ಪ್ರಕ್ರಿಯೆಗಳಿಂದ ಉತ್ಪತ್ತಿಯಾಗುವ ವಿಕಿರಣ ಮಾಲಿನ್ಯಕಾರಕಗಳು, ಕಸ, ಚರಂಡಿ, ರೊಚ್ಚು ಹಾಗೂ ಕೈಗಾರಿಕಾ ಪ್ರಕ್ರಿಯೆಗಳಿಂದ ಹೊರಬರುವ ವಾಸನೆಗಳು. ಅಮೋನಿಯಾ NH3 ಇವು ಕೃಷಿ ಸಂಬಂಧಿತ ಚಟುವಟಿಕೆಗಳಿಂದ ಹೊರಹಾಕಲ್ಪಡುತ್ತವೆ. ಸಾಮಾನ್ಯವಾಗಿ ಇದನ್ನು ವಿಶಿಷ್ಟವಾದ ಘಾಟು ವಾಸನೆಯುಳ್ಳ ಅನಿಲವಾಗಿ ಸಂಧಿಸಲಾಗುತ್ತದೆ. ಆಹಾರ ಪದಾರ್ಥಗಳು ಮತ್ತು ರಸಗೊಬ್ಬರಗಳ ಪೂರ್ವವರ್ತಿಯಾಗಿ ಅಮೋನಿಯಾವು ಗಣನೀಯ ಪ್ರಮಾಣದಲ್ಲಿ ಬಳಕೆಯಾಗುತ್ತಿದೆ. NH3 ದಹಿಸುವ ಮತ್ತು ಅಪಾಯಕಾರಿ ವಸ್ತು. ದ್ವಿತೀಯ ಮಾಲಿನ್ಯಕಾರಕಗಳು ಅನಿಲ ರೂಪದ ಪ್ರಾಥಮಿಕ ಮಾಲಿನ್ಯಕಾರಕಗಳು ಮತ್ತು ದ್ಯುತಿರಾಸಾಯನಿಕ ಹೊಗೆಯ ಮಂಜಿನ ಸಂಯುಕ್ತಗಳ ದಿಸೆಯಿಂದ ರೂಪುಗೊಳ್ಳುವ ವಸ್ತುವಾಗಿದೆ. ಹೊಗೆಯ ಮುಸುಕು ಎಂಬುದು ಮಾಲಿನ್ಯಕ್ಕೆ ಕಾರಣವಾಗಿದೆ. ಹೊಗೆ ಮತ್ತು ಗಂಧಕ ಡೈಆಕ್ಸೈಡ್ಗಳ ಮಿಶ್ರಣದಿಂದ ಉಂಟಾದ ಪ್ರದೇಶದಲ್ಲಿ ಬೃಹತ್ ಪ್ರಮಾಣದ ಕಲ್ಲಿದ್ದಲು ಉರಿಯುವುದರಿಂದ ಹೊಗೆಯ ಮುಸುಕು ರೂಪ ತಾಳುತ್ತದೆ. ವಾಹನಗಳ ಮತ್ತು ಕೈಗಾರಿಕೆಗಳಿಂದ ಹೊರಸೂಸುವಿಕೆಗಳು ವಾತಾವರಣದಲ್ಲಿ ಬಿಸಿಲಿನಿಂದ ಕ್ರಿಯಾಶೀಲಗೊಂಡು ದ್ವಿತೀಯಕ ಮಾಲಿನ್ಯಕಾರಕಗಳನ್ನು ರೂಪಿಸುತ್ತವೆ. ಇವು ಸಹ ಪ್ರಾಥಮಿಕ ಹೊರಸೂಸುವಿಕೆಗಳೊಂದಿಗೆ ಸಂಯೋಜನೆಗೊಂಡು ದ್ಯುತಿರಾಸಾಯನಿಕಗಳಾಗಿ ಧೂಮ ಅಥವಾ ಮಂಜು ಆಗಿ ರೂಪುಗೊಳ್ಳುತ್ತವೆ. NO2 ಮತ್ತು VOC ಗಳಿಂದ ರೂಪುಗೊಂಡ ನೆಲಮಟ್ಟದ ಓಝೋನ್. ಓಝೋನ್ ಎಂಬುದು ಹವಾಗೋಳದ ಪ್ರಮುಖ ಘಟಕವಾಗಿದೆ. ಇದನ್ನೊಳಗೊಂಡ ದ್ಯುತಿರಾಸಾಯನಿಕ ಮತ್ತು ರಾಸಾಯನಿಕ ಕ್ರಿಯೆಗಳು ವಾತಾವರಣದಲ್ಲಿ ಹಗಲು ಮತ್ತು ರಾತ್ರಿ ಸಂಭವಿಸುವ ಅನೇಕ ರಾಸಾಯನಿಕ ಪ್ರಕ್ರಿಯೆಗಳನ್ನು ಪ್ರಚೋದಿಸುತ್ತವೆ. ಮಾನವನ ನಾನಾ ಚಟುವಟಿಕೆಗಳ ಕಾರಣದಿಂದಾಗಿ ಉಂಟಾಗುವ ಅತಿರೇಕವಾಗಿ ಉತ್ಪನ್ನದ ಸಾಂದ್ರೀಕರಣಗಳ ಸಂದರ್ಭಗಳಲ್ಲಿ ಇದೊಂದು ಮಾಲಿನ್ಯಕಾರಕವಾಗಿದ್ದು ಹೊಗೆಯ ಮುಸುಕಿನ ಒಂದು ಘಟ್ಟವಾಗಿರುತ್ತದೆ.
ಬೃಹತ್ ಸಂಖ್ಯೆಯಲ್ಲಿರುವ ಕಿರುವರ್ಗ ಹಾನಿಕಾರಕ ವಾಯುಮಾಲಿನ್ಯಕಾರಕಗಳು. ಅಮೆರಿಕಾದಲ್ಲಿನ ಕ್ಲೀನ್ ಏರ್ ಆಕ್ಟ್ ಅಡಿಯಲ್ಲಿ ಹಾಗೂ ಯುರೋಪ್ನಲ್ಲಿನ ವಾಯು ಚೌಕಟ್ಟಿನ ನಿರ್ದೇಶನ ಸೂತ್ರದ ಅಡಿಯಲ್ಲಿ ಇವುಗಳಲ್ಲಿ ಕೆಲವುಗಳನ್ನು ನಿಯಂತ್ರಿಸಲಾಗುತ್ತದೆ. ಪೃಥಕ್ಕರಣ ವಸ್ತುವಿಗೆ ಜೋಡಿಸಿಕೊಳ್ಳಬಲ್ಲ ವೈವಿಧ್ಯಮಯ ಸತತವಾದ ಜೈವಿಕ ಮಾಲಿನ್ಯಕಾರಕಗಳು. ಬಹುಕಾಲವಿರುವ ಜೈವಿಕ ಮಾಲಿನ್ಯಕಾರಕಗಳು ಜೈವಿಕ ಸಂಯುಕ್ತಗಳಾಗಿದ್ದು, ರಾಸಾಯನಿಕ, ಜೈವಿಕ ಮತ್ತು ದ್ಯುತಿವಿಭಜನೆಯ ಪ್ರಕ್ರಿಯೆಗಳ ಮೂಲಕ ಉಂಟಾಗುವ ಪರಿಸರದ ನಾಶವನ್ನು ನಿಯಂತ್ರಿಸುತ್ತವೆ. ಈ ಕಾರಣದಿಂದಾಗಿ ಅವು ಪರಿಸರದಲ್ಲೇ ಬಹುಕಾಲ ಇರುತ್ತವೆ. ಮಾನವ ಮತ್ತು ಪ್ರಾಣಿ ಅಂಗಾಂಶದಲ್ಲಿನ ಜೈವಿಕ ಸಂಚಲನ, ಆಹಾರ ಸರಪಳಿಗಳಲ್ಲಿನ ಜೈವಿಕ ವರ್ಧನೆ ಮೊದಲಾದ ಕಾರ್ಯಗಳನ್ನು ಮಾಡುವ ಸಾಮರ್ಥ್ಯವನ್ನು ಅವು ಹೊಂದಿರುತ್ತವೆ. ಅವು ಮಾನವನ ಆರೋಗ್ಯ ಹಾಗೂ ಪರಿಸರದ ಮೇಲೆ ಗಣನೀಯ ಪ್ರಭಾವವನ್ನು ಬೀರುತ್ತವೆ. ಇದರ ಮೂಲಗಳು. ವಾಯು ಮಾಲಿನ್ಯವನ್ನು ಉಂಟು ಮಾಡುವ ಹಲವಾರು ಚಟುವಟಿಕೆಗಳು ಮತ್ತು ಅಂಶಗಳನ್ನು ವಾಯು ಮಾಲಿನ್ಯದ ಮೂಲಗಳೆಂದು ಕರೆಯುತ್ತೇವೆ. ಈ ಮೂಲಗಳನ್ನು ಎರಡು ವರ್ಗಗಳಾಗಿ ವಿಂಗಡಿಸಲಾಗಿದೆ. ಮಾನವಜನ್ಯ ಮೂಲಗಳು: ವಿದ್ಯುತ್ ಸ್ಥಾವರಗಳು, ಕಾರ್ಖಾನೆಗಳು, ಕುಲುಮೆಗಳು, ಇಂಧನ ಉರಿಯುವಿಕೆಯಿಂದ ಬಿಸಿ ಮಾಡುವ ಹೊಗೆ, ಕೊಳವೆಗಳನ್ನು ಸ್ಥಿರ ಅಥವಾ ಸ್ಥಾಯಿ ಮೂಲಗಳು ಒಳಗೊಳ್ಳುತ್ತವೆ. ಮೋಟಾರ್ ವಾಹನಗಳು, ಹಡಗುಗಳು, ವಿಮಾನದ ಧ್ವನಿಯ ಪರಿಣಾಮ ಇತ್ಯಾದಿಗಳು ಸಂಚಾರಿ ಮೂಲಗಳು ಒಳಗೊಳ್ಳುತ್ತವೆ. ರಾಸಾಯನಿಕಗಳು, ಧೂಳು ಮತ್ತು ಕೃಷಿ ಹಾಗೂ ಅರಣ್ಯ ನಿರ್ವಹಣೆಯಲ್ಲಿನ ನಿಯಂತ್ರಿತ ದಹನ ಅಭ್ಯಾಸಗಳು, ಪರಮಾಣುಗಳು, ಶಸ್ತ್ರಾಸ್ತ್ರ, ವಿಷಕಾರಿ ಅನಿಲಗಳು, ರೋಗಾಣು, ಯುದ್ಧ ಮತ್ತು ರಾಕೆಟ್ನಂತಹ ಸೇನಾ ಕಾರ್ಯಾಚರಣೆಗಳು, ಪೇಂಟ್, ವಾಯು ಸಿಂಪಡಣೆಗಳು ಹಾಗೂ ಇತರ ದ್ರಾವಣಗಳಿಂದ ಬರುವ ಧೂಪ ಹಾಗೂ ಹೊಗೆ. ನೈಸರ್ಗಿಕ ಮೂಲಗಳು: ಗಂಧಕ, ಕ್ಲೋರಿನ್ ಮತ್ತು ಬೂದಿ ರೂಪದ ಸೂಕ್ಷ್ಮ ಕಣಗಳನ್ನು ಉಂಟು ಮಾಡಲು ಅಗ್ನಿಪರ್ವತ, ಕಾಳ್ಗಿಚ್ಚುಗಳಿಂದ ಹೊರಬರುವ ಹೊಗೆ ಮತ್ತು ಇಂಗಾಲದ ಮೊನಾಕ್ಸೈಡ್. ಅಲ್ಪ ಪ್ರಮಾಣದ ಸಸ್ಯವರ್ಗವನ್ನು ಹೊಂದಿರುವ ಅಥವಾ ಹೊಂದಿರದ ಭೂಮಿಯ ಬೃಹತ್ ಪ್ರದೇಶಗಳಂತಹ ನೈಸರ್ಗಿಕ ಮೂಲಗಳಿಂದ ಬರುವ ಧೂಳು. ಪ್ರಾಣಿಗಳ ಜೀರ್ಣಕ್ರಿಯೆಯಿಂದ ವಾಯು ತುಂಬಿರುವಿಕೆ, ಮೀಥೇನ್.
ಇದರಿಂದಾಗುವ ಹಾಗೂ ಆರೋಗ್ಯದ ಮೇಲೆ ಬೀಳುವಂತಹ ಪರಿಣಾಮಗಳು. ವಾಯು ಮಾಲಿನ್ಯದಿಂದ ಪ್ರತಿ ವರ್ಷ 2.4 ಮಿಲಿಯನ್ ಜನ ಸಾಯುತ್ತಿದ್ದಾರೆ ಮತ್ತು ಒಳಾಂಗಣ ವಾಯು ಮಾಲಿನ್ಯದಿಂದ 1.5 ಮಿಲಿಯನ್ ಸಾವು ಸಂಭವಿಸುತ್ತಿದೆ ಎಂದು ವಿಶ್ವ ಆರೋಗ್ಯ ಸಂಸ್ಥೆ WHO, world health organisation ಅಭಿಪ್ರಾಯ ವ್ಯಕ್ತಪಡಿಸಿದೆ. ಗಾಳಿಯ ವ್ಯತಿರಿಕ್ತ ಗುಣಮಟ್ಟವು ಮನುಷ್ಯನನ್ನು ಒಳಗೊಂಡಂತೆ ಅನೇಕ ಜೈವಿಕಗಳನ್ನು ಕೊಲ್ಲುತ್ತದೆ. ಓಝೋನ್ ಪದರ ಮಾಲಿನ್ಯವು ರೆಸ್ಪಿರೇಟರಿ ರೋಗ, ಕಾರ್ಡಿಯೋವ್ಯಾಸ್ಕ್ಯುಲರ್ ರೋಗಗಳು, ಗಂಟಲು ಬೇನೆ, ಎದೆನೋವು ಹಾಗೂ ರಕ್ತ ಹೆಪ್ಪುಗಟ್ಟುವಿಕೆಯಂತಹ ಅತಿ ಕೆಟ್ಟ ಕಾಯಿಲೆಗಳಿಗೆ ಕಾರಣವಾಗಿದೆ. ಡೀಸೆಲ್ ಎಂಜಿನ್ ಟೆಕ್ನಾಲಜಿ ಪರಿಣಾಮದಿಂದಾಗಿ ವಾರ್ಷಿಕ 12,000ದಷ್ಟು ಅಕಾಲಿಕ ಪ್ರಾಣಹಾನಿಗಳು, 15,000ದಷ್ಟು ಹೃದಯ ಸಂಬಂಧಿತ ಕಾಯಿಲೆಗಳು, 6,000ದಷ್ಟು ಮಕ್ಕಳು ಅಸ್ತಮಾ ಕಾಯಿಲೆಯಿಂದ ತುತ್ತಾಗುತ್ತಿದ್ದಾರೆ ಮತ್ತು 8,900ರಷ್ಟು ಉಸಿರಾಟದ ತೊಂದರೆಯಿಂದ ಬಳಲುತ್ತಿದ್ದಾರೆಂದು United States Environment Protection Agency ಅಭಿಪ್ರಾಯಪಟ್ಟಿದೆ. ದಹನ ಕ್ರಿಯೆಗೆ ಡೀಸೆಲ್ ಎಕ್ಸಾಸ್ಟ್ ಒಂದು ಪ್ರಮುಖ ಸಹಾಯಕ. ಇದು ವಾಯು ಮಾಲಿನ್ಯವನ್ನು ಹೊಂದುತ್ತದೆ. ಅನೇಕ ಮಾನವ ಪ್ರಾಯೋಗಿಕ ಅಧ್ಯಯನಗಳ ಪ್ರಕಾರ ಡಿಇಯು ಗಂಭೀರವಾದ ವ್ಯಾಸ್ಕ್ಯುಲರ್ ಡಿಸ್ಫಂಕ್ಷನ್ ಹೊಂದಿವೆ ಮತ್ತು ರಕ್ತ ಹೆಪ್ಪುಗಟ್ಟುವಿಕೆಯನ್ನು ಹೆಚ್ಚಿಸಿದೆ. ಹಸಿರು ಮನೆ ಅನಿಲ ಮಾಲಿನ್ಯ ಕಾರಕಗಳಿಂದ ಪರಿಸರದ ಮೇಲೆ ಪರಿಣಾಮಗಳು. ಹಸಿರು ಮನೆ ಪರಿಣಾಮ ಒಂದು ಪ್ರಾಕೃತಿಕ ಘಟನೆಯಾಗಿದ್ದು, ಹಸಿರು ಮನೆ ಅನಿಲಗಳು ಮೇಲ್ಭಾಗದ ವಾತಾವರಣದಲ್ಲಿ ಕೆಟ್ಟ ಪರಿಸ್ಥಿತಿಯನ್ನು ಸೃಷ್ಟಿ ಮಾಡಿ ಉಷ್ಣತೆಯ ಅಪಾಯ ಸ್ಥಿತಿಗೆ ಕಾರಣವಾಗುತ್ತದೆ ಹಾಗೂ ಕೆಳಮಟ್ಟದ ವಾತಾವರಣ ವಲಯದ ತಾಪಮಾನವನ್ನು ಹೆಚ್ಚಿಸುತ್ತದೆ. ಪಳೆಯುಳಿಕೆ ಇಂಧನಗಳ ಸುಡುವಿಕೆಯಿಂದ ಉಂಟಾಗುವ ಇಂಗಾಲದ ಡೈಆಕ್ಸೈಡ್ ಒಂದು ಪ್ರಮುಖ ಸಮಸ್ಯೆಯಾಗಿದೆ. ಇತರೆ ಹಸಿರುಮನೆ ಅನಿಲಗಳು ಮೀಥೇನ್, ಹೈಡ್ರೋಫ್ಲೋರೋಕಾರ್ಬನ್ಸ್, ಕ್ಲೋರೋಫ್ಲೋರೋಕಾರ್ಬನ್ಸ್, ಸಾರಜನಕ ಆಕ್ಸೈಡ್ ಮತ್ತು ಓಝೋನ್ ಅನ್ನು ಒಳಗೊಂಡಿದೆ. ಹಾಗಾದರೆ ವಾಯು ಮಾಲಿನ್ಯವನ್ನು ತಡೆಯುವುದು ಹೇಗೆ? ಕೈಗಾರಿಕಾ ಮತ್ತು ಜನವಸತಿ ಪ್ರದೇಶಗಳ ನಡುವೆ ಆರೋಗ್ಯಕರ ಅಂತರವನ್ನು ಕಾಪಾಡಿಕೊಳ್ಳುವುದು, ಗಣಿಗಾರಿಕೆ ವಲಯಗಳಲ್ಲಿ ಮರಗಿಡಗಳನ್ನು ಬೆಳೆಸುವುದು, ರೈಲ್ವೆ ಟ್ರ್ಯಾಕ್ಗಳನ್ನು ವಿದ್ಯುತ್ ಚಾಲಿತಗೊಳಿಸುವುದು, ಹೊಗೆ ನಿಯಂತ್ರಣ ವ್ಯವಸ್ಥೆ ಇರುವಂತಹ ವಾಹನಗಳನ್ನು ವಿನ್ಯಾಸಗೊಳಿಸುವುದು, ಸಾರ್ವಜನಿಕ ಸಾರಿಗೆ ವ್ಯವಸ್ಥೆಯನ್ನು ಬಳಸುವುದು, ಕಲ್ಲಿದ್ದಲಿನ ಇಂಧನಕ್ಕೆ ಬದಲಾಗಿ ಗ್ಯಾಸ್ ಇಂಧನ ಬಳಸುವುದು, ಕಾರ್ಖಾನೆಗಳು, ಸ್ಥಾವರಗಳು ಮತ್ತು ರಿಫೈನರಿಗಳು ತ್ಯಾಜ್ಯಗಳನ್ನು ಸರಿಯಾದ ರೀತಿಯಲ್ಲಿ ವಿಲೇವಾರಿ ಮಾಡುವುದನ್ನು ಅಥವಾ ಮರುಬಳಕೆ ಮಾಡುವುದು. ಬದಲಿ ಇಂಧನ ಮೂಲಗಳಾದ ಸೌರಶಕ್ತಿ, ಜಲವಿದ್ಯುತ್ ಶಕ್ತಿ ಮತ್ತು ಪವನ ಶಕ್ತಿಯನ್ನು ಉಪಯೋಗಿಸುವುದು. ಉಪಸಂಹಾರ. ಒಟ್ಟಾರೆಯಾಗಿ ಹೇಳುವುದಾದರೆ, ವಾಯು ಮಾಲಿನ್ಯವೆಂಬುದು ವಿಶ್ವದ ಅತ್ಯಂತ ಗಂಭೀರ ಸಮಸ್ಯೆಗಳಲ್ಲೊಂದಾಗಿದ್ದು, ವಿಶ್ವದಾದ್ಯಂತ ದೊಡ್ಡ ಮಟ್ಟದ ಚರ್ಚೆಗೆ ಕಾರಣವಾಗಿದೆ. ಈ ವಾಯು ಮಾಲಿನ್ಯವು ಮಾನವನ ದೈಹಿಕ ಆರೋಗ್ಯ ಹಾಗೂ ಮಾನಸಿಕ ಶಾಂತಿ ಮತ್ತು ನೆಮ್ಮದಿಗೆ ಮಾರಕವಾಗಿದ್ದು, ಮನುಕುಲಕ್ಕೆ ಸವಾಲಾಗಿ ಪರಿಣಮಿಸಿದೆ. ಆದ್ದರಿಂದ ವಿಶ್ವ ಸಮುದಾಯವು ಈಗಲಾದರೂ ಎಚ್ಚೆತ್ತುಕೊಂಡು ವಾಯು ಮಾಲಿನ್ಯದ ನಿಯಂತ್ರಣಕ್ಕೆ ದಕ್ಷ ಮತ್ತು ಪರಿಣಾಮಕಾರಿ ಕ್ರಮಗಳನ್ನು ಕೈಗೊಳ್ಳುವ ಅಗತ್ಯವಿದೆ. ಇಲ್ಲವಾದಲ್ಲಿ ಇಡೀ ಮನುಕುಲ ಅತಿ ಬೇಗ ಗಂಡಾಂತರಕ್ಕೆ ಸಿಲುಕಿ ವಾಯು ಮಾಲಿನ್ಯದ ಭೀಕರ ಪರಿಣಾಮಗಳನ್ನು ಎದುರಿಸುವ ಕಾಲ ದೂರವಿಲ್ಲ.